Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ನಾನು, ಸಾರಿ. ಯಾಕಂದರೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಸಂಜೆದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವ ವಿಷಯದ ಬಗ್ಗೆ ಮಾತಾಡ್ತಾಯಿದ್ದೀನಿ ಅಂದರೆ, ತಮ್ಲೈನ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಯಾವ ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತ. ತುಂಬ ಅಂದರೆ ತುಂಬ ಜನ ನನಗೆ ಒಂದು ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಜನನೂ ನನಗೆ ಇದೇ ಕ್ವಶನ್ನೇ ಕೇಳ್ತಾ ಇರೋದು. ಏನಪ್ಪ ಅಂತಂದರೆ, ನೀವು ಪಾಪು ಮಾಡ್ಕೊಳ್ಳಲ್ವಾ, ಪಾಪು ಮಾಡ್ಕೊಳಲ್ವಾ ಅಂತ ಕೇಳ್ತಾ ಇದ್ದೀರಾ. ಮತ್ತು ತುಂಬ ಜನ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದೆಯಾ ನಿಮಗೆ, ಏನು ಅಂತ ಕೇಳ್ತಾ ಇದ್ದೀರಾ. ಇನ್ನೂ ಒಂದಿಷ್ಟು ಜನ ಏನಾದರೂ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದೀರಾ. ನಿಜ ಹೇಳಬೇಕು ಅಂತಂದರೆ ಪ್ಲ್ಯಾನಿಂಗ್ ಗೀನಿಂಗ್ ಅಂತ ಏನೂ ಇಲ್ಲ, ಅದು ಆಗಿಲ್ಲ ಅಷ್ಟೇ, ದೇವರು ಕೊಟ್ಟಾಗ. ಮತ್ತು ನನಗೆ ಏನಾದರೂ ಪ್ರಾಬ್ಲಮ್ ಅಂತ ಕೇಳಿದ್ರಲ್ವ, ನನಗೆ ಪ್ರಾಬ್ಲಮ್ ಅಂತ ಏನೂ ಇಲ್ಲ. ತುಂಬ ಜನ ನೀವು ಸ್ವಲ್ಪ ಆ್ಯಕ್ಟಿವ್ ಆಗಿರಿ ಮತ್ತು ಚಿಂತೆ ಮಾಡಬೇಡಿ ಹಾಗೆ ಹಿಂಗೆ ಅಂತ ತುಂಬ ಕನ್ಸರ್ನ ತೋರಿಸ್ತಾ ಇದ್ದೀರಾ. ಅವ್ರಿಗೆಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೇ ಕೇಳಿದ್ರಲ್ವ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದೆಯಾ ಅಂತ, ನನಗೇನು ಹೆಲ್ತ್ ಪ್ರಾಬ್ಲಮ್ ಆ ಥರದ್ದೇನು ಕಂಡಿಲ್ಲ. ಎಲ್ಲ ಹೆಣ್ಮಕ್ಳಿಗೂ ಹೇಗೆ ಎಲ್ಲ ಪ್ರೊಸೀಜರ್ ನಡೀತಿರುತ್ತೋ ಅದೇ ಥರ ನನಗೂ ಚೆನ್ನಾಗಿ ಎಲ್ಲ ಪ್ರೊಸೀಜರು ಚೆನ್ನಾಗಿ ನಡೀತಾ ಇದೆ. ಬಟ್ ಏನೂ ಪ್ರಾಬ್ಲಮ್ ಅಂತ ಅನಿಸಿಲ್ಲ. ಹೊಟ್ಟೆ ನೋವು ಬರೋದಾಗಲಿ ಮತ್ತು ಬೇರೆ ಥರ ಏನೇ ಒಂದು ಪ್ರಾಬ್ಲಮ್ ಆಗಲಿ ಆಗಿಲ್ಲ ಇದುವರೆಗೂ. ಒಂದು ಸಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಅದು ಯಾಕೆ ನಾವು ಇಷ್ಟು ದಿನ ತಲೆ ಕೆಡಿಸ್ಕೊಂಡಿಲ್ಲ ಅಂತಂದರೆ, ಸ್ವಲ್ಪ ಲೇಟಾಗಿ ಆಗ್ಬೋದು, ಯಾಕಂದರೆ ಸ್ವಲ್ಪ ವೀಕ್ ಇದ್ದೀವಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ನಾವು ಸುಮ್ಮನೆ ಇದ್ದೀವಿ, ಬಿಟ್ಟರೆ ಮತ್ತಿನ್ನೇನೂ ಉದ್ದೇಶ ಇಲ್ಲ. ಹಾಗೆ ಮನೆಯಲ್ಲಿ ಒಬ್ಬರಿಗೆ ನಮ್ಮ ಇದರಲ್ಲಿ ಯಾವ ಥರ ನಡ್ಕೊಂಡು ಬಂದಿರುತ್ತೆ ಅಂದರೆ, ನಮ್ಮ ನಮ್ಮ ರಕ್ತದಲ್ಲಿ ಯಾವ ಥರ ನಡ್ಕೊಂಡು ಬಂದಿರುತ್ತೆ ಆ ಥರನೂ ಆಗುತ್ತೆ ಅಂತ ಹೇಳ್ತಾರೆ ದೊಡ್ಡೋರು. ಅಂದರೆ ನಮ್ಮ ಮನೇಲಿ ನಮ್ಮ ಅಮ್ಮಂಗೆ ಮತ್ತು ನಮ್ಮ ಅಜ್ಜಿಗೆ ಅವ್ರಿಗೆ ಯಾರಿಗಾದರೂ ಈ ಥರದ ಪ್ರಾಬ್ಲಮ್ಸ್ ಆಗಿದ್ದರೆ ಆ ಥರ ನಮಗೂ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಅಮ್ಮಂಗೆ ಆಗಿರಲಿಲ್ವಂತೆ, ನಾಲ್ಕು ಮದುವೆ ಆಗಿ ನಾಲ್ಕು ವರ್ಷ ಆದ್ರೂ ಮಕ್ಕಳಾಗಿರ್ಲಿಲ್ವಂತೆ. ಅದಕ್ಕೋಸ್ಕರ ನನಗೂ ಅದೇ ಥರ ಇರಬಹುದು ಅನ್ನೋ ಅಂತ ಹೇಳ್ತಾ ಇರೋದಕ್ಕೋಸ್ಕರ ಸುಮ್ಮನೆ ಇದ್ದೀವಿ ಅಷ್ಟೇ. ಇನ್ನು ಹಾಸ್ಪಿಟ್ಲಿಗೆ ತೋರಿಸ್ಕೊಬೇಕು. ಒನ್ ಟೈಮ್ ಅಷ್ಟೇ ನಾನು ತೋರಿಸ್ಕೊಂಡಿದ್ದೆ, ಬಟ್ ಅಷ್ಟು ಸೀರಿಯಸ್ಸಾಗಿ ತೋರಿಸ್ಕೊಳ್ಳೋಕೆ ಹೋಗಲಿಲ್ಲ. ಸ್ವಲ್ಪ ನಮ್ಮದು ಪ್ರಾಬ್ಲಮ್ಸ್ಗಳಿದ್ವಲ್ಲ, ಮನೆ ಏನೂ ಇರಲಿಲ್ಲ ಅಲ್ವಾ. ಇವಾಗ ನಮಗೆ ಒಂದು ಮಗು ಆಯಿತು ಅಂದರೆ ಅದನ್ನು ನೋಡ್ಕೊಳ್ಳೋ ಕೆಪಾಸಿಟಿ ನಮಗೆ ಬರಬೇಕು ಅಲ್ವಾ. ಅದು ನಾವು ಬೆಳೆದಿರೋ ಥರನೇ ನಮ್ಮ ಜೀವನನೇ ಬೆಳಿಬಾರ್ದು ಅಲ್ವಾ. ಅದಕ್ಕೂ ಒಂದು ಒಳ್ಳೆಯ ಜೀವನ ರೂಪಿಸ್ಬೇಕು, ಒಳ್ಳೆ ಥರ ಬೆಳೆಸಬೇಕು ಅಂತ ನಮಗೂ ಆಸೆ ಕನಸು ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆದಾಗ ಆಗಲಿ, ನೋಡೋಣ ಮುಂದೆ. ಸ್ವಲ್ಪ ನಾವು ಚೆನ್ನಾಗಾದಮೇಲೆ ಎಲ್ಲ ನೀಟಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಣ ಅಂತ ಮಾಡಿದ್ದೀವಿ. ಅದು ಬಿಟ್ಟರೆ ಇನ್ನೇನು ರೀಸನ್ ಇಲ್ಲ. ತುಂಬ ಜನ ಈ ಕ್ವೆಶನ್ನ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ಹೇಳಬೇಕಾಗಿ ಬಂತು. ಸ್ವಲ್ಪ ವಿಡಿಯೋ ಇದು ಕ್ಯಾಮ್ರಾ ಇಡೋಕ್ಕೇ ಜಾಗ ಇಲ್ಲ. ಫಸ್ಟು ಇವಾಗ ಮನೆ ಕೆಲಸ ಎಲ್ಲ ಮುಗೀಲಿ, ಮನೆ ಕೆಲಸ ತುಂಬ ಇದೆ ಅಲ್ವಾ, ಹಾಗಾಗಿ ಅದೆಲ್ಲ ಸ್ವಲ್ಪ ಮುಗೀಲಿ. ಸ್ವಲ್ಪ ಪ್ರಾಬ್ಲಮಲ್ಲಿದ್ದೀವಿ, ಅದೆಲ್ಲ ಪ್ರಾಬ್ಲಮ್ ಸ್ವಲ್ಪ ಸಾಲ್ವ್ ಆದಮೇಲೆ ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಖುಷಿ ವಿಷಯನ ಮೊದಲು ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ತೀನಿ. ತುಂಬ ಜನ, ತುಂಬ ಅಂದರೆ ತುಂಬ ಜನ ಕಾಯ್ತಾಯಿದ್ದೀರಾ. ಹಾಗೆ ಎಲ್ರಿಗೂ thanks, ಎಲ್ಲರೂ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ. ಮತ್ತು ನಾವಿಬ್ಬರೇ ಇರೋದಕ್ಕೋಸ್ಕರ ನೀವಿಬ್ಬರೇ ಇದ್ದೀರಾ, ನಿಮಗೆ ಪಾಪು ಬೇಕು ಅಂತ ಅನಿಸೇ ಇಲ್ವಾ ಅಂತ ತುಂಬ ಜನ ಕೇಳ್ತೀರಾ. ನಮಗೂ ಅನಿಸತ್ತೆ ಮನೇಲೇ ಇನ್ನೊಬ್ಬರು ಯಾರಾದರೂ ಇರಬೇಕು ಚೆನ್ನಾಗಿ ಅಂತ. ನಾ ಆದರೆ ಏನು ಮಾಡೋದು, ದೇವ್ರು ಕೊಡಬೇಕಲ್ವ, ಹಾಗಾಗಿ ದೇವ್ರು ಕೊಡೋವರೆಗೂ ಕಾಯಬೇಕು. ಕಾಯ್ತೀನಿ. ನಮ್ಮ ಅಣ್ಣನಿಗೆ ಈಗ ಎರಡು ಪಾಪು ಆಗಿದೆ, ಎರಡು ಹೆಣ್ಮಕ್ಳೇ. ತೋರಿಸ್ತೀನಿ, ಅವರು ಊರಲ್ಲಿದ್ದಾರೆ, ಸ್ವಲ್ಪ ತೋರಿಸ್ತೀನಿ. ಅವ್ರ ಜೊತೆನೂ ಸ್ವಲ್ಪ ವೀಡಿಯೋಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯ ನೆಕ್ಸ್ಟ್ ಮಂತ್ ಬರ್ಬೋದು ಅಂತ ಅನಿಸತ್ತೆ ಅವರು. ಅವರು ಒಂದಿಷ್ಟು ಆವಾಗ ಇವಾಗ ಬರ್ತಾ ಹೋಗ್ತಾ ಇರ್ತಿದ್ರಲ್ಲ, ಅಷ್ಟೇನು ಬೇಜಾರು ಅನ್ನಿಸ್ತಾ ಇರಲಿಲ್ಲ. ಬರ್ತಿದ್ರು ಹೋಗ್ತಿದ್ರು, ನೋಡ್ತಾ ಇದ್ನಲ್ಲ, ನಾನು ಅಲ್ಲಿಗೆ ಹೋಗ್ತಾಯಿದ್ದೆ ಬರ್ತಾಯಿದ್ದೆ, ಅಷ್ಟೇನು ಬೇಜಾರು ಅನ್ನಿಸ್ತಾ ಇರಲಿಲ್ಲ. ಇವಾಗ ಇವಾಗಂತೂ ಸ್ವಲ್ಪ ಬೇಜಾರಂತ ಅನ್ನಿಸ್ತಾ ಇದೆ, ಇನ್ನೊಬ್ಬರು ಯಾರಾದರೂ ಇರಬೇಕಿತ್ತು ಅಂತ. ಅವರು ಬೆಳಗ್ಗೆ ಕೆಲ್ಸಕ್ಕೆ ಹೋದರೆ ಮತ್ತೆ ಸಂಜೆ ಮ ಬರ್ತಾರೆ, ನಾನು ಮನೇಲಿ ಒಬ್ಬಳೇ ಇರ್ತೀನಿ, ನನಗೂ ಒಂಥರ ಬೋರ್ ಅಂತ ಅನಿಸುತ್ತೆ. ಹಾಗೇ ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಅಂತಲ್ಲ, ನಾವು ತುಂಬ ಸಲ ಯೋಚನೆ ಮಾಡಿದ್ದೀವಿ. ಮತ್ತು ಒಂದಿಷ್ಟು ದೇವಸ್ಥಾನಗಳಿಗೂ ಹೋಗಿ ಬಂದಿದ್ದೀವಿ. ಬೇರೆ ಕಡೆ ದೇವ್ರದ್ದೆಲ್ಲ ಕೆಲವೊಂದು ಹರಕೆಗಳು, ಹಳೇದು ಹರಕೆಗಳು ಏನಾದರೂ ಇದ್ದರೆ ಆಗಲ್ಲ ಅಂತ ಹೇಳ್ತಾರೆ. ಏನಾದರೂ ಬೇರೆ ಇದು ಏನಾದರೂ ನಾವು ಬೇಡಿಕೊಂಡು ಮರ್ತೋಗಿದ್ದರೆ ಆ ಥರದ್ದೇನಾದರೂ ಇತ್ತು, ನಮ್ಮ ಹಿರಿಯರು ನಮ್ಮ ಅಪ್ಪ ಅಮ್ಮ ಯಾರಾದರೂ ಏನಾದರೂ ಬೇಡ್ಕೊಂಡಿದ್ದರೆ ಆ ಥರದ್ದೇನಾದ್ರು ಇತ್ತು ಅಂದರೆ ಆಗಲ್ಲ ಅಂತ ಹೇಳಿ ದೊಡ್ಡೋರು ಹೇಳ್ತಾ ಇರ್ತಾರೆ. ಹಾಗಾಗಿ ಅದನ್ನೆಲ್ಲ ನಂಬಬೇಕಾಗತ್ತೆ ಅಲ್ವಾ. ನಾವು ಹಿಂದೂಗಳಾಗಿರೋದ್ರಿಂದ ಆಲ್ಮೋಸ್ಟ್ ನಾವು ಈ ಥರದ್ದೆಲ್ಲ ನಂಬಲೇಬೇಕು, ನಂಬ್ತೀವಿ ಕೂಡ. ಅದಕ್ಕೋಸ್ಕರ ಸ್ವಲ್ಪ ಸುಮ್ಮನೆ ಆಗಿದ್ದೀವಿ ಅಷ್ಟೇ. ಎಲ್ಲ ಕಡೆ ಕೇಳಿ ಎಲ್ಲ ದೇವ್ರುಗಳನ್ನು ಮಾಡಾಯಿತು, ಹಾಗೇ ಎಲ್ಲಿ ಏನೇನು ಹೇಳ್ತಾರೆ ಎಲ್ಲ ಮಾಡಿದ್ದೀನಿ. ನೋಡೋಣ, ಇನ್ನೂ ದೇವರಿಗೆ ನನ್ನ ಮೇಲೆ ಕರುಣೆ ಬಂದಿಲ್ಲ. ಕರುಣೆ ಬಂದಿದ್ದ ದಿವಸ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಇಷ್ಟೇ ಪಾಪು ವಿಚಾರ ಬಿಟ್ಟರೆ ಮತ್ತು ಮನೆ ಆದಮೇಲಂತೂ ಪಕ್ಕಾ ಅದ್ರ ಬಗ್ಗೆ ಪ್ಲ್ಯಾನಿಂಗ್ ಮಾಡಲೇಬೇಕು ನಾವು.
ತುಂಬ ಆಸೆ ಕನಸಿದೆ ನನಗೂ ಕೂಡ. ಯಾಕಂದರೆ ನಮ್ಮ ಮನೆಯವರು ಅವರೊಬ್ಬರೇ ಅಲ್ವಾ, ಅವ್ರಿಗೆ ಯಾರೂ ಇಲ್ಲ, ಅಪ್ಪ ಅಮ್ಮ ಆಗಲಿ ಅಣ್ಣ ತಮ್ಮ ಆಗಲಿ ಯಾರೂ ಕೂಡ ಇಲ್ಲ, ಅವರೊಬ್ಬರೇ ಇರೋದು. ಹಾಗಾಗಿ ನನಗೂ ಕೂಡ ಆಸೆ ಇದೆ ತುಂಬ, ಅವ್ರ ಕಡೆ ಅಂತ ಯಾರಾದರೂ ಒಬ್ಬರು ಬೇಕು ಅನ್ನೋದು ನನಗೂ ಮನಸ್ಸಲ್ಲಿ ತುಂಬ ಇದೆ. ಆದಷ್ಟು ಬೇಗ ನಾನು ಕೂಡ ಅದನ್ನು ಮಾಡ್ಕೊಳ್ಳೋಕ್ಕೆ ನೋಡ್ತೀನಿ. ನೀವು ತಿಳ್ಕೊಂಡು ತಿಳ್ಕೊಂಡಿರೋ ಥರ ಏನೂ ಪ್ರಾಬ್ಲಮ್ಸ್ ಏನೂ ಇಲ್ಲ, ಎಲ್ಲ ನಾರ್ಮಲಾಗಿ ಚೆನ್ನಾಗೇ ಇದೆ, ಪ್ರಾಬ್ಲಮ್ಸ್ ಏನೂ ಇಲ್ಲ. ಬಟ್ ಅದಕ್ಕೂ ಒಂದು ಒಂದು ಕಾಲ ಒಂದು ಗಳಿಗೆ ಅಂತ ಟೈಮು ಕೂಡಿ ಇಟ್ಟಿರ್ತಾನೆ ದೇವರು ಅಂತ ನಂಬ್ತೀನಿ ನಾನು. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ದಿನ ಕಾಯ್ತೀನಿ, ಮನೆಯೆಲ್ಲ ಪೂರ್ತಿ ಆಗಲಿ, ಗೃಹ ಪ್ರವೇಶ ಎಲ್ಲ ಆಗಲಿ, ಮನೆ ಆಗಿ ಒಂದು ಎರಡು ಮೂರು ತಿಂಗಳು ಆದಮೇಲೆ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಳ್ಳೋಣ ಅಂತ ಹೇಳಿ ಮಾತಾಡ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೋ ಹಾಗೆ ಮಾಡ್ತೀವಿ. ಬಟ್ ಎಲ್ಲದಕ್ಕೂ ಲಕ್ ಅನ್ನೋದು ತುಂಬ ಚೆನ್ನಾಗಿರಬೇಕು, ಅಷ್ಟು ಮಾತ್ರ ಹೇಳ್ತೀನಿ. ಇಷ್ಟೇ ಬೇಬಿ ಪ್ಲಾನಿಂಗ್ ಬಗ್ಗೆ ಇಷ್ಟೇ ಹೇಳೋಕ್ಕೆ ಸಾಧ್ಯ ನಾನು, ಬಿಟ್ಟರೆ ಇನ್ನೇನೂ ಇಲ್ಲ. ನೆಕ್ಸ್ಟ್ ಏನಾದರೂ ಕ್ವಶನ್ಸ್ ಡೌಟ್ ಇದ್ದರೆ ಪ್ಲೀಸ್ ನನಗೆ ಕೇಳಿ. ಹಾಗೆ ಲವ್ ಸ್ಟೋರಿ ವಿಡಿಯೋನ ಕೇಳ್ತಾ ಇದ್ದೀರಾ, ಖಂಡಿತ ನನ್ನ ಹಸ್ಬೆಂಡ್ ನನ್ನ ಜೊತೆ ಸಿಕ್ಕಾಗ ಆ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thanks for watching. Bye.